2020 model demand vehicle Honda Dio vehicle ಅನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು 60,000 ಅಲ್ಲ, 50,000 ಅಲ್ಲ, 48,000 ಅಲ್ಲ, 45,000 ಅಲ್ಲ, ಬರೀ 44,999 ರೂಪಾಯಿ ಕೊಡ್ತಾ ಇದ್ದೇನೆ. 65,000 ರೇಟ್ ಇದ್ರು, 50,000 ರೇಟ್ ಇದ್ರು, 55,000 ರೇಟ್ ಇದ್ರು, 49,000ನೂ ಅಲ್ಲ, 50,000ನಲ್ಲ, 60,000ನಲ್ಲ, 45,000ನಲ್ಲ, 44,999 ರೂಪಾಯಿಗೆ ಡಿಮ್ಯಾಂಡ್ ವೆಹಿಕಲ್ ಹೋಂಡಾ ಡಿಯೋ ಕೊಡ್ತಾ ಇದೆ. ಹಾಗೆ ನಿಮಗೆ ಇಲ್ಲಿ 2019 model Hero Maestro Edge vehicle ಅನ್ನು ನಿಮಗೆ ಬರೀ 19,999 ರೂಪಾಯಿ ಕೊಡ್ತಾ ಇದ್ದೇನೆ. 19,999 ರೂಪಾಯಿಗೆ 2019 model Hero Maestro Edge vehicle ಅನ್ನು ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮ್ಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನೋಡಿ ಸ್ನೇಹಿತರೆ, ಹಾಗಾಗಿ ನೋಡಿ ಅಭಿಮಾನಿಗಳೇ, 2020 ಮಾಡಲ್, 2020 ಮಾಡಲ್ ವೆಹಿಕಲ್ ಅನ್ನು, ಸಿಂಗಲ್ ಓನರ್ ವೆಹಿಕಲ್ ಅನ್ನು, ಹೋಂಡಾ ಡಿಯೋ ವೆಹಿಕಲ್ ಅನ್ನು, ಅದರಲ್ಲಿ ಅಡಿಷನಲ್ ಕಲರ್ ವೆಹಿಕಲ್ ಅನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು, 2020 ಮಾಡಲ್ ವೆಹಿಕಲ್ ಅನ್ನು, 65,000 ಬೆಲೆ ಬಾಳುವ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 44,999 ರೂಪಾಯಿಗೆ 2016-17 ಮಾಡಲ್ ಹೋಂಡಾ ಡಿಯೋ ಪ್ರೈಸ್ ಅಲ್ಲಿ ನಾನು ನಿಮಗೆ 2020 ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 44,999 ರೂಪಾಯಿ ಕೊಡ್ತಾ ಇದ್ದೇನೆ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು ಚೀಪ್ ರೇಟ್ ಅಲ್ಲಿ ಕೊಡ್ತಾ ಇದ್ದೇನೆ, ಎಲ್ಲೂ ಸಿಗದ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡಬಹುದು. ಕ್ಯಾಮರಾಮನ್ ಅವರೇ, ಹೋಂಡಾ ಡಿಯೋ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. 65,000 ಬೆಲೆ ಬಾಳುವ ವೆಹಿಕಲ್ ಅನ್ನು 45,000 ರೂಪಾಯಿಗೆ ನಿಮಗೆ ಎಲ್ಲೂ ಸಿಗಲ್ಲ. 20,000 ಡಿಸ್ಕೌಂಟ್ ಮಾಡಿ ಎಲ್ಲಾದ್ರೂ ಸಿಗುತ್ತಾ? ಆದ್ರೆ ನಮ್ಮ ಕಡೆ ಸಿಗುತ್ತೆ, ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಮ್ಮ ಕಡೆ ಸಿಗುತ್ತೆ, ನಾನು ನಿಮಗೆ ಕೊಡ್ತಾ ಇದ್ದೇನೆ. 2020 ಮಾಡಲ್ ವೆಹಿಕಲ್ ಅನ್ನು 65,000 ರೂಪಾಯಿ ರೇಟ್ ಇದ್ರು ನಾನು ನಿಮಗೆ 45,000 ರೂಪಾಯಿ ಕೊಡ್ತಾ ಇದ್ದೇನೆ. 44,999 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಗ್ರೇ ಕಲರ್ ವೆಹಿಕಲ್ಲೇ ಇಂಥ ರೇಟಲ್ಲಿ ಸಿಗಲ್ಲ. ಅಂಥದ್ರಲ್ಲಿ ಅಡಿಷನಲ್ ಕಲರ್ ಲೇಡೀಸ್ಗಳು ಕೂಡ, ಬಾಯ್ಸ್ಗಳು ಕೂಡ, ಹೆಂಗಸರು ಕೂಡ, ಹುಡುಗರು ಕೂಡ, ಸ್ಟೂಡೆಂಟ್ಗಳು ಎಲ್ಲರೂ ಇಷ್ಟಪಡುವಂಥ ವೆಹಿಕಲ್ ಹೋಂಡಾ ಡಿಯೋ. ಅದರಲ್ಲಿ ವಿಶೇಷತೆಯಾಗಿ ಈ ಕಲರ್ ಎಲ್ಲರೂ ಇಷ್ಟಪಡ್ತಾರೆ, ಈ ಕಲರ್ ಎಲ್ಲರೂ ಇಷ್ಟಪಡ್ತಾರೆ. ಆದರೆ ಈ ಕಲರ್ ವೆಹಿಕಲ್ಗೆ ನಿಮ್ಗೆ 65,000 ರೂಪಾಯಿ ರೇಟ್ ಇದೆ. ಆದರೆ ನಾನು ನಿಮಗೆ 45,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂದರೆ ಯಾರೂ ನಂಬಲ್ಲ. ಕೆಲವರು ನಂಬೇ ನಂಬಲ್ಲ, ಆದರೆ ನೀವು ನಂಬಲೇಬೇಕು. ಲೈವಲ್ಲಿ ಕೊಡ್ತಾ ಇದ್ದೇನೆ. ಈ ವಾಯ್ಸನ್ನು ನೀವು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಲೈವಲ್ಲಿ ಕೊಡ್ತಾ ಇದ್ದೇನೆ. ವಿಸಿಟ್ ಮಾಡಿ ನಮ್ಮ ಶೋರೂಮಿಗೆ, ಪರ್ಚೇಸ್ ಮಾಡಿ. 44,000 ರೂಪಾಯಿಗೆ ನಿಮಗೆ 17 ಮಾಡಲ್ ಡಿಯೋನೇ ಸಿಗಲ್ಲ. 44,999 ರೂಪಾಯಿಗೆ ನಿಮಗೆ 17 ಮಾಡಲ್ ಡಿಯೋನೇ ಸಿಗಲ್ಲ, 18 ಮಾಡಲ್ ಡಿಯೋ ಸಿಗಲ್ಲ, 19 ಮಾಡಲ್ ಡಿಯೋ ಸಿಗಲ್ಲ. ಆದರೆ 20 ಮಾಡಲ್, 2020 ಮಾಡಲ್ ಹೋಂಡಾ ಡಿಯೋ ನಿಮಗೆ ನಾನು ಕೊಡ್ತಾ ಇದ್ದೇನೆ ಅಂದರೆ ನಿಮಗಂತೂ ಖುಷಿ ಆಗಲೇಬೇಕು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಅದೃಷ್ಟ ಇಲ್ಲಿದೆ, ನಮ್ಮ ಶೋರೂಮಲ್ಲಿದೆ. ನಾನು ನಿಮಗೆ ಬರೀ 44,999 ರೂಪಾಯಿಗೆ 2020 ಮಾಡಲ್ ಹೋಂಡಾ ಡಿಯೋವನ್ನು, ಸಿಂಗಲ್ ಓನರ್ ಹೋಂಡಾ ಡಿಯೋವನ್ನು, ಇಷ್ಟೊಂದು ಚೆನ್ನಾಗಿರೋ ಹೋಂಡಾ ಡಿಯೋವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2018 ಮಾಡಲ್, 2018 ಮಾಡಲ್, 19 ರಿಜಿಸ್ಟ್ರೇಷನ್. 18 ಮಾಡಲ್ ಕೂಡ ಹೇಳ್ಬೋದು, 19 ಮಾಡಲ್ ಕೂಡ ಅಂತ ಹೇಳ್ಬೋದು. 2018, 19, 2019 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿ. ಸಣ್ಣ ಪುಟ್ಟ ಎಲ್ಲ ಕೆಲಸ ಇದ್ರೆ 2-3 ಸಾವಿರ ಇದ್ರೆ ನೀವು ಮಾಡ್ಕೊಳ್ಳಿ. 2-3 ಸಾವಿರ ರೂಪಾಯಿ ಸಣ್ಣ ಪುಟ್ಟ ಎಲ್ಲ ಕೆಲಸ ಇದ್ರೆ ನೀವು ಮಾಡ್ಕೊಳ್ಳಿ. 35,000, 40,000, 35,000, 30,000 ಎಲ್ಲ ಬೆಲೆ ಬಾಳುವ ಕೆಲವೊಂದಿಷ್ಟುಗಳೆಲ್ಲ ಕೆಲವೊಂದು ರೇಟ್ಗಳಿವೆ. 30, 35, 40 ಈ ಥರ ಎಲ್ಲ ರೇಟ್ ಇದೆ. ಈ ಥರ ಎಲ್ಲ 30, 35, 40 ಸಾವಿರ ರೇಟ್ ಇದ್ರು ನಾನು ನಿಮಗೆ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ ಅಂದರೆ ಬರೀ 19,999 ರೂಪಾಯಿಗೆ 2019 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿ ಕೊಡ್ತಾ ಇದ್ದೇನೆ ಅಂದರೆ ಯಾರು ಮೊದಲು ಕಾಲ್ ಮಾಡ್ತಾರೋ, ಯಾರು ಮೊದಲು ವಿಸಿಟ್ ಮಾಡ್ತಾರೋ, ಯಾರು ಮೊದಲು ಅಡ್ವಾನ್ಸ್ ಮಾಡ್ತಾರೋ, ಯಾರು ಮೊದಲು ಪೇಮೆಂಟ್ ಹಾಕ್ತಾರೋ ಅವರಿಗೆ ಸಿಗ್ಬೋದು. ಇನ್ನು ನೀವು ನಾಳೆ ನಾಳ್ದಲ್ಲೇ ಕಾಲ್ ಮಾಡಿ ಯೋಚನೆ ಮಾಡಿದ್ರೆ ಆಗೋಗೋ ವಿಷಯ ಅಲ್ಲ. ಸ್ಪಾಟಲ್ಲಿ ಯಾರು ಅಡ್ವಾನ್ಸ್ ಮಾಡ್ತಾರೋ, ಯಾರು ವಿಸಿಟ್ ಮಾಡ್ತಾರೋ, ಯಾರು ಪೇಮೆಂಟ್ ಮಾಡ್ತಾರೋ ಅವರಿಗೆ ಸಿಗ್ಬೋದು. ಆಫರ್ ಹಾಕಿರೋ ವಿಡಿಯೋದಲ್ಲಿ ಎಲ್ಲ ವೆಹಿಕಲ್ ಕೂಡ ಸೇಲ್ ಆಗಿದೆ. ಸೂಪರ್ ಸ್ಪ್ಲೆಂಡರ್ ಕೂಡ ಸೇಲ್ ಆಗಿದೆ, ಗ್ಲಾಮರ್ ಕೂಡ ಸೇಲ್ ಆಗಿದೆ. ಅದು ಇವತ್ತು ಕೂಡ ನಾನು ನಿಮಗೆ ಎರಡು ವೆಹಿಕಲ್ ಕೊಡ್ತಾ ಇದ್ದೇನೆ. ಒಂದು ಡಿಯೋ ಕೊಡ್ತಾ ಇದ್ದೇನೆ, ಒಂದು ಮ್ಯಾಸ್ಟ್ರೋ ಎಡ್ಜಿ ಕೊಡ್ತಾ ಇದ್ದೇನೆ. 2019 model Hero Maestro Edge single owner vehicle ಅನ್ನು 19,999 ರೂಪಾಯಿ ಕೊಡೋ ವೆಹಿಕಲ್ ಅನ್ನು ನಿಮಗೆ ನೋಡಬಹುದು. ಕ್ಯಾಮೆರಾಮನ್ ಹೀರೋ ಮ್ಯಾಸ್ಟ್ರೋ ಎಡ್ಜಿ ವೆಹಿಕಲ್ ಅನ್ನು ತೋರಿಸಿ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಓ ನೋಡಿ, ನಿಮಗೆ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ನಿಮಗೆ 4-5 ಸಾವಿರ ರೂಪಾಯಿ ಎಷ್ಟು ಫಿಟ್ಟಿಂಗ್ ಸಮೇತ ಇದೆ. ನಿಮಗೆ ಸ್ಟೀಲ್ ಗಾರ್ಡ್ ಸಮೇತ ಇದೆ. ನಿಮಗೆ HRP number plate ಸಮೇತ ನಿಮಗೆ ಆಗಿದೆ. ತುಂಬಾನೇ ಚೆನ್ನಾಗಿದೆ, ನಿಮಗೆ ತುಂಬಾನೇ ಚೆನ್ನಾಗಿದೆ. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಬರೀ 19,999 ರೂಪಾಯಿಗೆ ಒಂದು 13 ಮಾಡಲೇ ಮ್ಯಾಸ್ಟ್ರೋ ಸಿಗಲ್ಲ. ಅಂಥದ್ರಲ್ಲಿ 2019 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿ ಕೊಡ್ತಾ ಇದ್ದಾರೆ ಅಂದರೆ ನೀವಂತೂ ಆಶ್ಚರ್ಯ ಪಡ್ತೀರಾ, ನೀವಂತೂ ಖುಷಿ ಪಡ್ತೀರಾ. ನಿಮಗೆ ಖುಷಿ ಆಗಲಿ, ನಿಮಗೆ ಆಶ್ಚರ್ಯ ಆಗಲಿ, ನಿಮಗೆ ಖುಷಿ ಆಗಲಿ, ನಿಮಗೆ ಆಶ್ಚರ್ಯ ಆಗಲಿ, ನಾನು ಕೊಡ್ತಾ ಇದ್ದೇನೆ ಅಲ್ರಿ. ನಿಮಗೆ 13 ಮಾಡಲ್ ಮ್ಯಾಸ್ಟ್ರನೇ ಸಿಗಲ್ಲ. 3 ಮಾಡಲ್ ಮ್ಯಾಸ್ಟ್ರಗಳೇ 20, 25 ಹೇಳ್ತಾರೆ. 13 ಮಾಡಲ್ ಸಿಗಲ್ಲ, 14 ಮಾಡಲ್ ಸಿಗಲ್ಲ, 15 ಮಾಡಲ್ ಸಿಗಲ್ಲ. ಅಂಥದ್ರಲ್ಲಿ 2018, 19, 19 ಮಾಡಲ್ ಹೀರೋ ಮ್ಯಾಸ್ಟ್ರೋ ಎಡ್ಜಿಯನ್ನು ಒಂದು ಬರೀ 19,999 ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ ಅಂದರೆ ಯಾರಿಗೆ ಈ ಅದೃಷ್ಟ ಇರ್ಬೋದು? ಯಾರು ಮೊದಲು ಕಾಲ್ ಮಾಡ್ತಾರೋ ಅವರಿಗೆ ಸಿಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಮೊದಲನೇ ಆದ್ಯತೆ ಯಾರು ಕಾಲ್ ಮಾಡ್ತಾರೆ ಅವರಿಗೆ ಇರ್ತದೆ. ಮತ್ತು ನೀವು ವಿಸಿಟ್ ಮಾಡಿ, ನಿಮಗೆಲ್ಲ ತುಂಬ ಗಾಡಿಗಳಿದೆ. ಇದು ನಿಮಗೆ ಪರ್ಚೇಸ್, ಯಾರು ಪರ್ಚೇಸ್ ಮಾಡಿದ್ರು ನೀವು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ನಿಮಗೆ ವಿಸಿಟ್ ಮಾಡಿದ್ರೆ ತುಂಬಾನೇ ಗಾಡಿಗಳಿದೆ. ನಿಮಗೆ ಇದೆಲ್ಲ ಅಂದ್ರೆ ನಿಮಗೆ ಬೇರೆ ಕೊಡ್ಬೋದು. ಆದರೆ ನಾನು ಇವತ್ತು ಆಫರ್ ಮಾಡ್ತಾ ಇರೋದು ಎರಡು ವೆಹಿಕಲ್ಗಳಿಗೆ ಅಂತ ನೀವು ಯೋಚನೆ ಮಾಡ್ಕೋಬೇಕು. ನಿಮಗೆ ಅರ್ಥ ಆಗ್ಲಿಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ಎರಡು ವೆಹಿಕಲ್ ನಾನು ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಈ ಎರಡು ವೆಹಿಕಲ್ ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಇದು ನಿಮಗೆ 45,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದು ನಿಮಗೆ 19,999 ರೂಪಾಯಿ ಕೊಡ್ತಾ ಇದ್ದೇನೆ. ಯೋಚನೆ ಮಾಡಿ, ತುಂಬ ಹೊತ್ತು ಯೋಚನೆ ಮಾಡ್ಲಿಕ್ಕೆ ಕೂರಬೇಡಿ. ಯಾರಾದ್ರೆ ಕಾಲ್ ಮಾಡಿ ಪರ್ಚೇಸ್ ಮಾಡ್ತಾರೆ. ನಿಮ್ಮ ಬುದ್ಧಿಯನ್ನು ಅತಿಯಾಗಿ ಯೋಚನೆ ಮಾಡಲಿಕ್ಕೆ ಬಿಡಬೇಡಿ. ಆದಷ್ಟು ಬೇಗ ಕಾಲ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ, ವಿಡಿಯೋದಲ್ಲಿ ವೆಹಿಕಲ್ ಖುಷಿಯಾಗಿದ್ರೆ, ವೆಹಿಕಲ್ ಪ್ರೈಸ್ ನಿಮಗೆ ಖುಷಿಯಾಗಿದ್ರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರ ನಾನು ಅಪ್ಲೋಡ್ ಮಾಡುವ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಆಫರಲ್ಲಿ ಕೊಡುವ, ಅರ್ಧ ಬೆಲೆಯಲ್ಲಿ ಕೊಡುವ ಎಲ್ಲ ವೆಹಿಕಲ್ಗಳ ಆಫರ್ ಕೂಡ ನಿಮಗೆ ನೋಡಿ ಪರ್ಚೇಸ್ ಮಾಡಬೇಕಂತಿದ್ರೆ, MM ಶರಫುದ್ದೀನ್ ನಾನು ಅಪ್ಲೋಡ್ ಮಾಡುವ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ MM ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.